ನಕ್ಸಲ್ ನಾಯಕಿ Sundari ಅವರ ಸಹೋದರ ಸುರೇಶ್ ಅವರ ಪತ್ನಿ ಸವಿತಾ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸವಿತಾ ಅವರೇ, ಇವಾಗ ಏನು Sundari ಅವರು ಈಗ ಶರಣಾಗತಿ ಆಗ್ತಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಸೊ ನೀವು ಅವ್ರನ್ನ ನೋಡಿದ್ರಾ? ಮತ್ತೆ ಅವರು ಈಗ ಬಂದರೆ ಮನೆಯಲ್ಲಿ ಇಲ್ಲೇ ಸೇರಿಸ್ತೀರಾ ಹೇಗೆ ಅಂತ?
ಅವರನ್ನು ನಾನು ಮೊದಲೇ ಇಲ್ಲಿ, ನಾವು ಇಲ್ಲೇ ಏರಿಯಾದವಳು ನಾನು. ಆವಾಗ ನಾನು ಎಲ್ಲ ಮಾತಾಡಲಿಕ್ಕೆ ನಮ್ಮ ಮನೆಗೆಲ್ಲ ಕೆಲಸಕ್ಕೆ ಎಲ್ಲ ಬರ್ತಿದ್ರು ಅವರು. ಆಮೇಲೆ ಇಲ್ಲಿ ಹೋರಾಟ ಬಂದ ಮೇಲೆ ಅವರು ನಕ್ಸಲೇಟ್ ಅಂತ ಅಲ್ಲಿಗೆ ಹೋದ್ರ ಅಂತ ಹೇಳ್ತಿದ್ರು, ನಮಗೇನು ಅಷ್ಟು ಗೊತ್ತಿರಲಿಲ್ಲ. ಮತ್ತು ಅವರು ಇಲ್ಲಿ ಶರಣಾಗತಿ ಇನ್ನು ಆಗಬೇಕಂತ ಹೇಳ್ತಿದ್ದಾರೆ ಎಲ್ಲರೂ. ಆದರೆ ನಮಗೆಲ್ಲ ಸಮಸ್ಯೆ ಏನೇ ಇಲ್ಲ, ಬಂದರೆ ಚೆನ್ನಾಗಿರುತ್ತೇವೆ ನಾವು. ಆಮೇಲೆ ನಮಗೇನು ತೊಂದರೆ ಆಗಬಾರ್ದು, ಅವ್ರು ಮನೆಗೆ ಬಂದ್ರೂ ಆ ಥರ ನಮ್ಮ ಥರನೇ ಇರಬೇಕು ಅಂತ ನಾನು ಹೇಳ್ತೀನಿ ಅಷ್ಟೆ.
ಅಂದರೆ ಯಾವ ಥರ ತೊಂದರೆ ಆಗಬಾರ್ದು ಅಂತ?
ಅಂದರೆ ಮತ್ತೆ ಕಿರುಕುಳ ಏನು ಅವ್ರು ಬಂದ ಮೇಲೆ ಅವರನ್ನು ಏನಾದರೂ ಹಿಂಸೆ ಎಲ್ಲ ಕೊಡಬಾರ್ದು ಅಂತ ನಾನು ಹೇಳೋದು.
ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸರ್ಕಾರ ಇರ್ಬೋದು, ಪದೇ ಮತ್ತೆ ಆ ರೀತಿ
ಮತ್ತೆ ಪದೇ ಪದೇ ಬರಬಾರ್ದು ಅಂತ ಹೇಳೋದು ನಾವು ಅಷ್ಟೇ.
ಅವ್ರ ಜೊತೆ ಮಾತಾಡಿದ್ರ ಏನಾದರೂ ಅದಾದ ನಂತರ, ಅವ್ರು ಅಲ್ಲಿಗೆ ಹೋದ ನಂತರ ಏನಾದರೂ ನಿಮ್ಮ ಸಂಪರ್ಕಕ್ಕೆ ಸಿಕ್ಕಿದ್ರೆ, ಏನಾದರೂ ಮಾತಾಡಿದ್ರೆ, ಏನಾದ್ರು ಹೇಳ್ತಾ ಇದ್ರಾ, ಇಲ್ಲ ಮೊದಲೇನಾದರೂ ಮಾತಾಡ್ತಾ ಇದ್ರಾ?
ಇಲ್ಲ, ಆದಮೇಲೆ ನಾನು ಮಾತಾಡಲಿಕ್ಕೆ ಅವರು ಸಿಕ್ಕಿಲ್ಲ, ಇಲ್ಲಿ ಬಂದದ್ದು ಇಲ್ಲ. ಹಾಂ, ಬಂದರೆ ಚೆನ್ನಾಗಿ ನಾವೆಲ್ಲ ಇರ್ತೀವಿ ಅಂತ ಭರವಸೆ ಇಟ್ಕೊಂಡಿದ್ದೀವಿ. ಬರಲಿ ಅಂತ ಹೇಳೋದು ನಾನು, ಶರಣಾಗಲಿ. ಮತ್ತೆಂತ ಕಾಡಲ್ಲಿ ಅವರು ಸುಮ್ಮನೆ ಕಷ್ಟನೇ ಅನುಭವಿಸ್ಬೇಕು, ಇನ್ನೇನು ಹೋರಾಟ ಏನು ಮುಂದುವರಿಯೋದಿಲ್ಲ ಅದು. ಇದೇ ಇಲ್ಲಿಗೆ ಬಂದರೆ ಏನಾದರೂ ಸಮಸ್ಯೆ ಬಗೆಹರಿಸ್ಬೋದು ಅಂತ ಹೇಳ್ತೀನಿ ನಾನು. ಎಲ್ಲ ಮೂಲ ಸೌಕರ್ಯಗಳ ಕೊಟ್ಟರೆ ನಾವು ಎಲ್ಲ ಚೆನ್ನಾಗಿರ್ತೀವಿ ಅಂತ ಬಯಸ್ತೀನಿ. ಕೊಡಬೇಕು, ಆದಷ್ಟು ಬೇಗ ನಮಗೆ ಕರೆಂಟು ರೋಡೆಲ್ಲ ಮಾಡಿ ಕೊಡಬೇಕಂತ ಹೇಳೋದು.
ಸೊ ಈಗ ನಿಮ್ಮ ಮನೆಯಿಂದನೇ ಒಂದು ಮನೆಯಲ್ಲೇ ಒಬ್ಬರು ವಸಂತ ಎನ್ಕೌಂಟ್ರ್ ಆಗಿದೆ, ಇನ್ನೊಬ್ಬರು ನಕ್ಸಲ್ ಸೇರಿದ್ದಾರೆ. ಆದರೂ ಇಲ್ಲಿ ಸಮಸ್ಯೆಗಳು ಹಾಗೇ ಇದೆಯಾ, ಇಲ್ಲ ಸ್ವಲ್ಪ ಏನಾದರೂ ಬಗೆಹರಿದಿದೆಯಾ?
ತುಂಬ ಬಗೆಹರಿದಿದೆ. ಅವರ ಹೋದ್ಮೇಲೇನು ತುಂಬ ಕಷ್ಟ ಇತ್ತು ಹೋಗಬೇಕಾದ್ರೆ. ಅವರು ಹೋದ ನಂತರ ನಮಗೆ ಎಲ್ಲ ಮೂಲ ಸೌಕರ್ಯಗಳು ತುಂಬಾ ಬರ್ತಿದೆ. ಇನ್ನು ಕೂಡ ಅವರು ಶರಣಾದರೂ ನಮಗೇನು ಕೊಡಬೇಕು ಸರ್ಕಾರದಿಂದ ಎಲ್ಲ ಕೊಡಬೇಕಂತ ನಾನು ಹೇಳ್ತೀನಿ, ಇಚ್ಛೆ ಪಡಿಸ್ತೇನೆ.
ಓಕೆ, ಸ್ಪೆಷಲ್ ಪ್ಯಾಕೇಜಲ್ಲಿ ನಿಮಗೆಲ್ಲ ಸೌಕರ್ಯಗಳು ಕೊಡಬೇಕು.
ಕೊಡಬೇಕು.
ಸೊ ಅವ್ರು ನಿಮ್ಮ ಜೊತೆನೇ ನಾರ್ಮಲ್ ಲೈಫ್ ಲೀಡ್ ಮಾಡ್ಕೊಂಡು ಇರಲಿ ಸರೆಂಡರ್ ಆದರೆ ಅಂತ ಹೇಳ್ತೀರಿ.
ಅದೇ ನಮ್ಮ ಥರನೇ ಇರಬೇಕು ಅವರು. ಮತ್ತೇನು ಅವರನ್ನು ಇಲ್ಲಿಂದ ಕರ್ಕೊಂಡು ಹೋಗೋದು, ಮಾತಾಡೋದು ಅಂಥದ್ದೇನು ಮುಂದೆ ದಿನ ಆ ಥರನೇ ಮಾಡ್ತಿದ್ರು. ನೀವು ಅದಕ್ಕೆಲ್ಲ ಸೇರಿದ್ದೀರಿ ನಕ್ಸಲೇಟು, ನೀವು ಬನ್ನಿ, ನಮಗೆಲ್ಲ ಹೆಂಗಸ್ರಿಗೆ ಕೂಡ ಇಲ್ಲಿ ಟಾರ್ಚರ್ ಕೊಟ್ಟಿದ್ದಾರೆ ಪೊಲೀಸ್ನವರು. ಆವಾಗ ಇವಾಗ ಏನು ಮಾಡೋದಿಲ್ಲ, ಇಲ್ಲೇ ಬಂದರು ಚೆನ್ನಾಗಿ ಮಾತಾಡ್ತಾರೆ. ನಾವು ಬಂದರೂ ಕೂಡ ಅವರನ್ನು ಚೆನ್ನಾಗಿ ನೋಡ್ತೇವೆ. ನಮಗೆ ಕೂಡ ಅವರಲ್ಲಿ ಏನು ಆ ಥರ ಬೇಸರ ಏನೂ ಇಲ್ಲ. ಪೊಲೀಸವರು ಕೂಡ ನಮಗೆ ಟಾರ್ಚರ್ ಆವಾಗ ಕೊಟ್ಟಿದ್ದಾರೆ ಅಂತ ಇವಾಗ ಏನು ಕೊಡಲ್ಲ, ನಮ್ಮನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ತಾರೆ. ಅವರೇನು ಬಂದಿದ್ದಾರಾ ಅಂತ ಕೇಳ್ತಾರೆ, ಇಲ್ಲ ಅಂತ ಹೇಳ್ತೇವೆ ನಾವು ಅಷ್ಟೇ.
ಸೊ ಇದಿಷ್ಟು ಸವಿತಾ ಅವರು ಹೇಳ್ತಾ ಇರುವಂಥದ್ದು. ಅಂದರೆ ಸರಣರಾಗಿ ಏನಾದರೂ ಬಂದಂಥ ಸಂದರ್ಭದಲ್ಲಿ ನಮ್ಮ ಜೊತೆನೇ ಅವರು ಆರಾಮಾಗಿರಲಿ. ಆದರೆ ಅವ್ರದ್ದು ಒಂದು ವಿಷಯ ಏನಂತ ಹೇಳಿದರೆ, ಬಂದ ನಂತರ ಶರಣಾಗತಿ ಆದ ನಂತರ ಕೂಡ ಪದೇ ಪದೇ ಅದೇ ಮುಂದುವರಿಬಾರ್ದು. ಅವರನ್ನು ಮತ್ತೆ ಎನ್ಕ್ವೈರಿ ನೆಪದಲ್ಲಿ ಕರ್ಕೊಂಡು ಹೋಗೋವಂಥದ್ದು, ಮತ್ತು ಬೇರೆ ಬೇರೆ ಕಿರುಕುಳ ಕೊಡುವಂಥದ್ದು, ಹಿಂದೆ ಆದಂಥ ಘಟನೆಗಳು ಮರುಕಳಿಸಬಾರ್ದು ಅಂತ ಅವರು ಹೇಳ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.